ಸರ್
ಮ ಮಂಚೇನಹಳ್ಳಿ ಗ್ರಾಮದ ವರುಣಿ ಗ್ರಾಮಕ್ಕೆ ನಮ್ಮೂರಿಗೆ ನಮ್ಮ ಶಾಸಕ ಅಂತ ಇಪ್ಪತ್ಮೂ ಇಪ್ಪತ್ತ್ಮೂರು ದಿನದಿಂದ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ.
ಸರ್ ಹೇಳಿ ಸರ್, ಇವತ್ತು ವರುವಣಿ ಗ್ರಾಮಕ್ಕೆ ಬಂದಿದ್ದೀರಿ.
ಆಗ ಚಿಕ್ಕ ಪುಟ್ಟ ರಸ್ತೆ ಕೇಳಿದ್ರೆ ಅದು ಹಾಕಿಸ್ದೆ. ದಲಿತ ಸಮುದಾಯದ ಬಾಂಧವರಿಗೆ ಸ್ಮಶಾನಕ್ಕೆ ರಸ್ತೆ ಸಮಸ್ಯೆ ಇತ್ತು. ಸೊ ಎಲ್ಲ ಅಲ್ಲಿ ಸ್ವಲ್ಪ ಒತ್ತುವರಿ ಆಗಿತ್ತು, ನಾಲ್ಕು ಕುಂಟೆ ಅಷ್ಟು. ಆ ಸಂಬಂಧಪಟ್ಟ ತೋಟದವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಅವ್ರನ್ನ ಮನವೊಲಿಸಿ ಇವತ್ತು ಒತ್ತುವರಿ ತೆರವು ಮಾಡ್ತಿದ್ದೀವಿ. ಮತ್ತು ಸ್ಮಶಾನಕ್ಕೆ ಏನೊಂದು ಮೂವತ್ತು ನಲ್ವತ್ತು ಲಕ್ಷದಲ್ಲಿ ಆ ಸಿ ಸಿ ರೋಡು ಡ್ರೈನೇಜ್ ಏನಿದೆ ಅದನ್ನು ಮಾಡಿಕೊಡೋ ಭರವಸೆ ಕೊಟ್ಟಿದ್ದೀನಿ. ಇನ್ನು ವರುಣಿಗೆ ಒಂದು ವಾಟರ್ ಫಿಲ್ಟ್ರ್ ಕೇಳಿದ್ದಾರೆ, ಅದೊಂದು. ಮತ್ತು ನವಗ್ರಾಮದ ಭೇಟಿ ಇದೆ, ಸೈಟ್ಗಳದ್ದೊಂದಿದೆ, ಅದು ಎರಡು ಈಗಾಗಲೇ ಚರ್ಚೆಯಲ್ಲಿದೆ, ಅದು ಆದಷ್ಟು ಬೇಗ ಮುಗಿಸ್ತೀವಿ. ಇದು ಮಂಚೇನಹಳ್ಳಿಯಲ್ಲಿ ನಲವತ್ತಕ್ಕೂ ಹೆಚ್ಚು ಹಳ್ಳಿ ಮುಗಿದಿದೆ. ಒಂದೊಂದು ಹಳ್ಳಿಗೂ ಹೋಗಿರೋ ಪ್ರತಿ ಹಳ್ಳಿಗೂ ಅವ್ರು ಕೇಳಿರೋ ಅನುದಾನ ಹಾಕಿದ್ದೀವಿ. ನಾನು ವರುಣಿ ಗ್ರಾಮದ ಜನತೆಗೆ ಚಿರಋಣಿಯಾಗಿರ್ತೀನಿ. ಅವ್ರು ತೋರಿಸ್ತಾ ಇರೋ ಪ್ರೀತಿಗೆ ಅವ್ರ ಪರವಾಗಿ ನಾನು ಇರ್ತೀನಿ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದದಿಂದ ನಾನು ಗೆದ್ದವನು. ನಾನು ಎಲ್ಲರ ಪರ, ಆದರೆ ನನ್ನ ಅತಿ ಹೆಚ್ಚು ಪ್ರೀತಿ ದಲಿತರ ಪರ, ಅಷ್ಟಂತೂ ಹೇಳಬಲ್ಲೆ. ಯಾಕೆಂದರೆ ನಾನು
ಅಲ್ಲಿ ಎರಡು ಅಡಿ ಅಗಲೀಕರಣ ಒಂದಿತ್ತು, ಅದೊಂದು ಭರವಸೆ ಕೊಟ್ಬಿಟ್ಟು ರೋಡ್ ಎರಡು ಅಡಿ ಆ ಕಡೆ ಈ ಕಡೆ.
ಆ ನಮ್ಮ ಜನ ಜನ ವರುಣಿ ಜನ, ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ನಾನು ಹಳ್ಳಿಗಳಿಗೆ ಬಂದು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಆರು ಗಂಟೆಗೆ ಇದು ಮಾಡ್ತಿದ್ದೀನಿ. ಮತ್ತೊಮ್ಮೆಲ್ಲ ಇನ್ನು ಇಪ್ಪತ್ತು ವರ್ಷನೂ ಇದೇ ಮಾತು, ಮಮ್ಮಲ್ ನೆವಡ್ರ ಬುಜ್ಜಿ ಆಪೆವಾಡು, ಮಮ್ಮಲ್ ನೆವಡ್ರ ಬುಜ್ಜಿ ಆಪೆವಾಡು ಅಂತ.
ಸರ್, ಈಗ ಮೊದಲನೇದಾಗಿ ವರುವಣಿ ಗ್ರಾಮಕ್ಕೆ ಬಂದಾಗ ಹಲವಾರು ಮೂಲಭೂತ ಆ, ಸೌಕರ್ಯಗಳ ಕೊರತೆ ಇತ್ತು.
ಈಗ ಆ
ಹಂತ ಹಂತವಾಗಿ ಅದನ್ನ ನಿವಾರಣೆ ಮಾಡುವಂಥ ಕೆಲಸ ಮಾಡ್ತಿದ್ರಿ. ಕೆಸರು ರಸ್ತೆಯಲ್ಲಿ ಕೂಡ ಓಡಾಡುವಂಥ ಕೆಲಸ ಆಯ್ತು ಇವತ್ತು. ಏನ್ ಅನ್ಸುತ್ತೆ ಸರ್? ಅವರು ನೀವು ಮತ್ತೆ ಸಂಸದರ ಸಚಿವರಾಗಬೇಕು ಅಂತ ಕೂಡ ಅಭಿಲಾಷೆಯನ್ನು ವ್ಯಕ್ತಪಡಿಸಿದ್ರು.
ಸರ್, ಈಗ ನೋಡಿ, ಅದು ದೈವ ಬಲ ಇದ್ದರೆ ಯಾರು ಯಾವುದನ್ನು ತಪ್ಸೋಕ್ಕಾಗಲ್ಲ. ಬಟ್ ಏನು ಅಂದರೆ, ಈಗ ನನಗೆ ಹಳ್ಳಿಗಳಲ್ಲಿ ನಾನು ಇಂಥ ರಸ್ತೆಗಳಲ್ಲಿ ಓಡಾಡಿ ನಮ್ಮ ತೋಟಕ್ಕೆ ದಾರಿ ಇಲ್ಲದೆ ಇದ್ದಾಗ, ಬೆಳೆ ಇಡದೆ ಇದ್ದಾಗ, ಸಂಪಾದನೆ ಇಲ್ಲದೆ ಇದ್ದಾಗ ಎಷ್ಟು ಕಷ್ಟ ಆಗುತ್ತೆ ಅಂತ ನನಗೆ ಗೊತ್ತು. ತೋಟಗಳಿಗೆ ಎಲ್ಲ ಕಡೆ ರಸ್ತೆ ಎಲ್ಲ ಮನವೊಲಿಸಿ ನೋಡಿ, ಹಿರಿಯರನ್ನ ಮನವೊಲಿಸಿ ಎಲ್ಲ ಪ್ರತಿಯೊಂದು ಆಗುತ್ತೆ. ನಾನು ಇಷ್ಟಂತೂ ಹೇಳೋಕ್ಕೆ ಇಷ್ಟಪಡ್ತೀನಿ ಮಂಚೇನಹಳ್ಳಿ ಜನತೆಗೆ.